ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಿಪ್ಪಟ್ಟು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಿದ್ದೀನಿ. ಹಾಗಂತ ನಂಗೆ ನಿಪ್ಪಟ್ಟು ಸಖತ್ತಾಗಿ ಮಾಡೋಕ್ಕೆ ಬರುತ್ತೆ ಅಂತ ಅಲ್ಲ, ನಾನು ಕೂಡ ಯೂಟ್ಯೂಬಲ್ಲಿ ನೋಡಿದ್ದು ತಿನ್ನಬೇಕು ಅಂತ ಬಯಕೆ ಆಗ್ತಾಯಿತ್ತು, ಹಾಗಾಗಿ ಮಾಡಿಕೊಳ್ಳೋಣ ಅಂತ ಮಾಡ್ತಿದ್ದೀನಿ. ಅದಕ್ಕೆ ಏನೇನು ಬೇಕೋ ಅದೆಲ್ಲ ಮನೇಲೇ ಇತ್ತಲ್ಲ, ಓಕೆ ಟ್ರೈ ಮಾಡೋಣ ಹೇಗೆ ಬರುತ್ತೆ ಅಂತ ಸ್ವಲ್ಪ ಕ್ವಾಂಟಿಟಿನ ಯೂಸ್ ಮಾಡ್ಕೊಂಡು ಮಾಡ್ತಿರೋದು. ಕಡಲೆ ಬೀಜ ತೊಗೊಂಡು ಫಸ್ಟ್ ನಾನು ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಹೇಗೆ ತೋರಿಸಿದ್ದೀನಿ ಹಾಗೆ ನೀವು ಮಾಡ್ಕೊಳ್ಬೋದು, ಇಲ್ಲಾಂದರೆ ತುಂಬ ಮಾಡಿರೋ ವೀಡಿಯೋಗಳು ಕೂಡ ನಿಮಗೆ ಸಿಗುತ್ತೆ, ಅದರಲ್ಲಿ ಕೂಡ ಬೇಕಾದ್ರೆ ನೀವು ನೋಡ್ಕೋಬೋದು. ನನ್ನದೇ ವೀಡಿಯೋ ನೋಡಬೇಕು ಮಾಡ್ಕೊಳ್ಳೋದಕ್ಕೆ ಅಂತ ಏನಿಲ್ಲ. ಫಸ್ಟ್ ನಂತರ ಮಾಡ್ತಿರೋರಾದರೆ ಆರಾಮಾಗಿ ನಾನು ತೋರಿಸಿದ್ದೀನಲ್ಲ ಈ ಥರ ಆರಾಮಾಗಿ ಮಾಡ್ಕೊಳ್ಬೋದು, ಏನು ಕಷ್ಟ ಅಂತ ಅನಿಸಲ್ಲ. ಬಟ್ ಒಬ್ಬರೇ ಮಾಡ್ತಿರ್ತೀವಲ್ವ, ಜೊತೆಗೆ ಚೆರಿ ಬೇರೆ ಇದ್ದ, ಸೊ ಅವನು ಕೂಡ ಹ್ಯಾಂಡ್ಲು ಮಾಡಬೇಕಲ್ವ ನಾನು, ಗಲಾಟೆ ಬೇರೆ ಮಾಡ್ತಿರ್ತಾನೆ. ಹಾಗಾಗಿ ಸೊ ನಾನಿಲ್ಲಿ ಕಡಲೆ ಆಮೇಲೆ ಸ್ವಲ್ಪ ಹುರ್ಕೊಂಡಿದ್ನಲ್ಲ ಶೇಂಗಾ ಕಡಲೆ ಬೀಜ, ಅದನ್ನು ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಅದು ಎರಡನ್ನೂ ಹಾಕ್ಕೊಂಡು ಗ್ರೈಂಡ್ರು ಮಾಡ್ಕೊತಿದ್ದೀನಿ. ಅಂದರೆ ನೀವೇನು ಮಾಡ್ಕೋಬೇಕು ಅಂದರೆ ಅದು ತಿನ್ಬೇಕಾದ್ರೆ ಬಾಯಿಗೆ ಸಿಗೋ ಥರ ಗ್ರೈಂಡ್ ಮಾಡ್ಕೋಬೇಕು. ಈ ಚೆರಿ ನಾನು ಬಿಡಬೇಕಲ್ಲ, ಬಿಡಲ್ಲ ಅವನು. ಅದಕ್ಕೆ ಅವನೇನು ಮಾಡಿಬಿಟ್ಟ ಅಂದರೆ ಬಿಗಿಯಾಗಿ ಹಿಡ್ಕೊಂಡು ಕ್ಯಾಪ್ ಹಾಕ್ಬಿಟ್ಟು ನಿಂತ್ಕೊಂಬಿಟ್ಟ. ಅದು ನುಣ್ಣಗಾಗ್ಬಿಡ್ತು. ಏನೂ ಮಾಡೋಕ್ಕಾಗಲ್ಲ, ಮಕ್ಕಳಲ್ವ, ಪರವಾಗಿಲ್ಲ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಹಾಗೆ ಮಾಡಿಕೊಂಡೆ. ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಕಡಲೆ ಹಿಟ್ಟಿಲ್ಲ ಅಂತಂದರೆ ಏನು ತಲೆ ಕೆಡಿಸ್ಕೊಬೇಡಿ, ಹಾಗೆ ಮಾಡಿ. ಸ್ವಲ್ಪ ಕಟುಗ್ಲು ಅಂತ ಹೇಳ್ತಾರೆ ನಮ್ಮ ಕಡೆ, ಅಂದರೆ ಗಟ್ಟಿ ಇರುತ್ತೆ ಕಡಿಯೋದಕ್ಕೆ, ಸೌಂಡ್ ಬರೋ ಥರ ಇರುತ್ತೆ, ಕಟುಮ್ ಕಟುಮ್ ಅನ್ನೋ ಥರ ಚಕ್ಲಿ ಆಗುತ್ತೆ ಅಷ್ಟೇ. ಅದು ಬಿಟ್ಟರೆ ಏನಿಲ್ಲ, ಸ್ವಲ್ಪ ಸಾಫ್ಟ್ ಆಗುತ್ತೆ ಅಂತ ಅಷ್ಟೇ ಅದನ್ನು ಹಾಕ್ಕೊಳ್ಳೋದು. ಈ ಥರ ಎಲ್ಲ ರುಬ್ಬಿ ಎಲ್ಲ ಇಟ್ಕೊಂಡ್ವಿ ನಾವು ಗ್ರೈಂಡ್ ಮಾಡಿಬಿಟ್ಟು. ಆಮೇಲೆ ಅದೆಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ನೀವು ಮಿಕ್ಸ್ ಮಾಡೋದಿದೆಯಲ್ಲ ಅದು ಕೂಡ ತುಂಬಾ ಇಂಪಾರ್ಟೆಂಟು. ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಏನು ಅದನ್ನು ಒತ್ತುತ್ತೀವಲ್ಲ ಅದೇನು ಮುರಿಯಲ್ಲ. ನಿಮ್ಮ ಹತ್ರ ಏನಾದರೂ ಅದೇನಂತ ಹೇಳ್ತಾರೆ, ನಿಪ್ಪಟ್ಟು ಒತ್ತೋದು, ಹಪ್ಪಳ ಒತ್ತೋದು ಮಿಷೀನು ಅದೇ ಸಿಗುತ್ತೆ. ಅದು ಸಿಕ್ಕಿಲ್ಲ ಅಂದರೆ ನನ್ನ ಹತ್ರ ಇದೆ, ಬಟ್ ಮೇಲಿದೆ ಅಲ್ಲ, ನಾನು ಹತ್ತಿ ತೊಗೊಳಕ್ಕಾಗಲ್ಲ ಅದನ್ನು. ಈಗ ಹತ್ತಕ್ಕಾಗುತ್ತಾ? ನಾನು ಹತ್ತಕ್ಕಾಗಲ್ಲ. ಹಾಗಾಗಿ ಮೇಲ್ಗಡೆ ಕಬೋರ್ಡ್ಸಲ್ಲಿ ಇಟ್ಬಿಟ್ಟಿದ್ದೀನಿ. ತಗೊಂಡು ತುಂಬ ವರ್ಷನೇ ಆಯಿತು, ಬಟ್ ಒಂದಿನನೂ ಅದರಲ್ಲಿ ಹಪ್ಪಳ ಆಗಿರ್ಬೋದು, ನಿಪ್ಪಟ್ಟಾಗಿರ್ಬೋದು, ನಾನು ಏನೂ ಮಾಡಿಲ್ಲ. ಫಸ್ಟ್ ಟೈಮ್ ನಾನು ನಿಪ್ಪಟ್ಟನ್ನ ಮನೆಯಲ್ಲಿ ಟ್ರೈ ಮಾಡ್ತಿರೋದು. ಅದು ನನಗೆ ತಿನ್ನಬೇಕು ಅಂತ ಬಯಕೆ ಆಯ್ತಲ್ಲ ಅಂತ ಅಂದ್ಬಿಟ್ಟು ನಾನು ಮಾಡ್ಕೊಳ್ತಾ ಇರೋದು. ಬಟ್ ಅದು ತೊಗೊಳಕ್ಕಾಗಲಿಲ್ಲ, ಜಾನು ಡ್ಯೂಟಿಗೆ ಹೋಗಿದ್ರಲ್ವ, ಅದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡಿದೆ. ಹೇಗೆ ಮಾಡ್ತೀನಿ ನಾನು ಮಿಷಿನ್ ಇಲ್ಲದೆ ಅನ್ನೋದನ್ನು ನೋಡಿ ನಿಮಗೂ ಯೂಸ್ ಆಗುತ್ತೆ. ಮಿಷಿನ್ ಇಲ್ಲ ಅಂದರೂ ಆರಾಮಾಗಿ ನಿಪ್ಪಟ್ಟನ್ನ ಮಾಡ್ಕೊಳ್ಬೋದು. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಈ pregnancy ಟೈಮಲ್ಲಿ ಬಯಕೆ ಜಾಸ್ತಿ ಆಗುತ್ತೆ. ಅದು ಯಾವಾಗ ಅಂತ ಹೇಳಿದ್ರೆ ಒಂದು 4 and 5 month complete ಆಗುತ್ತಲ್ಲ, ಆ ಟೈಮಲ್ಲಿ ಬಯಕೆಗಳು ಜಾಸ್ತಿ ಆಗೋದು. ಅಂದರೆ ವಾಮಿಟ್ ಎಲ್ಲ ನಿಂತು ಸುಸ್ತೆಲ್ಲ ನಿಂತೋಗ್ಬಿಟ್ಟಿರುತ್ತಲ್ವ, ಆಗ ನಮಗೆ ನೋಡಿದ್ದೆಲ್ಲ ತಿನ್ನಬೇಕು ಅಂತ ಅನಿಸುತ್ತೆ. ಟಿವಿಲಿ ಯಾರಾದರೂ ತಿಂತಾಯಿದ್ರೆ ಅದನ್ನು ನೋಡಿದ ತಕ್ಷಣ ನನಗದು ಬೇಕು, ತಿನ್ನಬೇಕು ತಿನ್ನಬೇಕು ಅಂತ ಅನಿಸುತ್ತೆ. ಆ ಥರ ನಾವೇನು ತಿನ್ನೋದನ್ನ ನೋಡಿಬಿಟ್ರೆ ಸಾಕು, ಅದನ್ನು ತಿನ್ನಬೇಕು ಅಂತ ಅನಿಸುತ್ತೆ. ಕೆಲವ್ರಿಗಂತೂ ಇದನ್ನು ತಿನ್ನಲೇಬೇಕು ಅನ್ನೋ ಬಯಕೆ ತುಂಬಾ ಇರುತ್ತೆ ಆ ಥರ. ಇನ್ನೊಂದು ಕೆಲವೊಂದು ಐಸ್ ಕ್ರೀಮ್ ತಿನ್ನಬೇಕು ಅನ್ನೋ ಕ್ರೇವಿಂಗ್ಸು ಈ ಥರ ಎಲ್ಲ ಸಾಮಾನ್ಯವಾಗಿ ಇದ್ದೇ ಇರುತ್ತೆ pregnancy ಟೈಮಲ್ಲಿ. ಸೊ ಈ ಥರ ಬಯಕೆ ಇರೋದನ್ನು ಹಳ್ಳಿ ಕಡೆ ಕೇಳ್ತಾರೆ, ನಿನಗೇನು ಬಯಕೆ ಇದೆ ಹೇಳು, ಮಾಡಿಕೊಡ್ತೀನಿ ಅಂತ. ಅದು ಸಾಮಾನ್ಯವಾಗಿ ಕೇಳುವಂಥದ್ದು. ಬಟ್ ಇಲ್ಲಿ ಸಿಟೀಲಿ ಎಲ್ಲ ಅವರವರೇ ಇರ್ತಾರಲ್ವ, ಯಾರು ಏನು ಕೇಳಲ್ಲ. ಅವರು ಬೇಕಾಗಿದ್ದನ್ನ ಅವ್ರ ಕೈಲಾದರೆ ಮಾಡ್ಕೋತಾರೆ, ಇಲ್ಲಾಂದರೆ ಹೋಟೆಲಿಂದನೋ ಅಥವಾ ಬೇಕ್ರಿಯಿಂದನೋ ತರಿಸ್ಕೊಂಡು ತಿಂದು ಅವರ ಒಂದು ಆಸೆನ ಈಡೇರಿಸ್ಕೊಳ್ತಾರೆ. ಏನಕ್ಕೆ ಇದನ್ನು ಬಯಕೆ ಅನ್ನೋದನ್ನು ರೂಢಿ ಬಂತು ಅಂತಂದರೆ, ಹಳ್ಳಿ ಕಡೆ ಇದು ತುಂಬ ಇದಾಗಿದೆ, ಅದಕ್ಕೆ ಅವ್ರದ್ದೇ ಆದಂತಹ ಏನೇನೋ ಇದನ್ನ ಇಟ್ಕೊಂಡಿರ್ತಾರೆ. ಲಾಸ್ಟ್ ಟೈಮು ಸರಿ ಪ್ರೆಗ್ನೆನ್ಸಿಲಿ ನಾನು ಬೋಂಡ ತಿನ್ನಬೇಕು ಅನ್ನಿಸ್ತೈತೆ ಅಂದ್ಬಿಟ್ಟು, ಏನೋ ಈಗ ಏನು ಮಾಡೋದು ಬೇಡ ಪರವಾಗಿಲ್ಲ ಬಿಡು ಅಂತ ನಮ್ಮ ಅಮ್ಮಂಗಂದು, ಹಂಗೆಲ್ಲ ಅನ್ಬಾರ್ದು, ಏನಾದರೂ ತಿನ್ನಬೇಕು ಅಂತ ಇದ್ದರೆ ಹೇಳು, ಬಯಕೆ ಇದ್ದರೆ ಅದನ್ನು ಹಂಗೆ ಇಟ್ಕೋಬಾರ್ದು, ತಿನ್ನಬೇಕು ತಿನ್ನಬೇಕು ಅಂತ ಅಂದ್ಬಿಟ್ಟು ನಾವು ಅದನ್ನು ತಿನ್ನದೇ ಇದ್ದರೆ ಹುಟ್ಟೋ ಮಗುಗೆ ಕಿವಿ ಸೋರುತ್ತಂತೆ ಹಂಗಂತ ಅಂದರು. ಆಮೇಲೆ ಅದು ನೀನು ತಿನ್ನಬೇಕು ಅಂತ ಅಂದ್ಕೊಂಡು ಅದು ತಿಂದೆ ಆಮೇಲೆ ಮಗುಗೆ ಕಿವಿ ಸೋರಿದ್ರೆ ಏನು ಮಾಡೋದು ಅಂತ ಅಂದಿದ್ರು. ನಮ್ಮಮ್ಮ ಪರವಾಗಿಲ್ಲ ಬೇಡ ಬಿಡಿ ಅಂತ ಹೇಳಿದಾಗ. ಸೊ ಈ ಥರ ಸಂಪ್ರದಾಯಗಳು, ಅವ್ರದ ಒಂದು ನಂಬಿಕೆಗಳು ಹಳ್ಳಿ ಕಡೆ ಈಗಲೂ ಕೂಡ ರೂಢಿಯಲ್ಲಿದೆ. ಸಿಟೀಲಿ ಅದೆಲ್ಲ ಇಲ್ಲ, ಅವ್ರಿಗೆ ಏನು ಅನಿಸುತ್ತೆ ಅದನ್ನು ಹೋಗಿ ತಗೊಬಂದು ತಿಂತಾರೆ, ಆದರೆ ಇಲ್ಲ ಅಂದರೆ ಇಲ್ಲ ಅಷ್ಟೇ. ಬಟ್ ಅಲ್ಲಿ ಆಗಲ್ಲ, ನಿಮ್ಗೆ ಏನು ಬೇಕು ಕೇಳು ಕೇಳು ಅಂತ, ಏನಾದರೂ ತಿನ್ನಬೇಕು ಅಂತ ಅನಿಸಿದರೆ ಹೇಳು ಅಂತ ಕೇಳಿ ತಿಳ್ಕೊಂಡು ತಿನ್ನಬೇಕು ಅನ್ನೋದಿದ್ದರೆ ಅವರು ಮಾಡಿಕೊಡ್ತಾರೆ. ಸೊ ನನಗೆ ಅದು ಆವಾಗಲೇ ಗೊತ್ತಾಗಿದ್ದು, ಓಕೆ ಬಯಕೆನ ಈಡೇರಿಸ್ಕೋಬೇಕು, ಇಲ್ಲಾಂದರೆ ಈ ಥರ ಮಗು ಕಿವಿ ಸೋರೋದು ಆ ಥರ ಎಲ್ಲ ಆಗುತ್ತೆ ಅನ್ನೋದು ಗೊತ್ತಾಗಿದ್ದು ನನಗೆ. ಅದು ಬಿಟ್ಟರೆ ಇಲ್ಲಿ ನೋಡಿ, ನಾನು ಮಿಷಿನ್ ತೊಗೊಳಕ್ಕಾಗಲಿಲ್ವಲ್ಲ, ಹೇಗೆ ಮಾಡೋದು ಅಂತ ಐಡಿಯಾ ಯೂಸ್ ಮಾಡಿದಾಗ ಈ ಥರ ನಿಮ್ಗೆ ಯಾವ ಚಿಕ್ಕ ಸೈಜಲ್ಲಿ ಬೇಕು, ದೊಡ್ಡ ಸೈಜಲ್ಲಿ ಬೇಕು, ಆ ಆಕಾರದ್ದು ಯಾವುದೋ ಒಂದು ಪಾತ್ರೆ ಆಗಿರ್ಬೋದು, ಲೋಟ ಆಗಿರ್ಬೋದು, ಚಿಕ್ಕದು ದೊಡ್ಡದು, ನಿಮ್ಗೆ ಯಾವ ಶೇಪು ಬೇಕು ಆ ಶೇಪ್ಗೆ ಅದನ್ನು ಹಿಟ್ಟನ್ನು ತಟ್ಕೊಂಡ್ಬಿಟ್ಟು ನೀವು ಈ ಥರ ನಿಪ್ಪಟ್ಟನ್ನ ಆರಾಮಾಗಿ ಮನೇಲೇ ಮಾಡ್ಕೊಳ್ಬೋದು. ಇದಕ್ಕೆ ಮಿಷಿನ್ ಬೇಕು ಅಂತ ಏನಿಲ್ಲ. ಇಲ್ಲಿ ನಾನು ಒಂದು ಕೈಲಿ ಮೊಬೈಲ್ ಹಿಡಿದಿದ್ದೀನಿ, ಇನ್ನೊಂದು ಕೈಲಿ ಏನೋ ನಿಪ್ಪಟ್ಟನ್ನ ಮಾಡಿ ಮಾಡಿ ಹಾಕ್ತಾಯಿದ್ದೀನಿ ಹಿಟ್ಟನ್ನ. ಈ ಕಡೆ ಚೆರಿ ಕೂಡ ಮೇಂಟೈನ್ ಮಾಡಬೇಕು, ಅವನು ಕೂಡ ನಿದ್ದೆ ಮಾಡಿರಲಿಲ್ಲ. ಮಧ್ಯಾಹ್ನ ಟೈಮು, ಅಡುಗೆ ಬೇರೆ ರೆಡಿ ಮಾಡಿ ಇಟ್ಟಿದ್ದೆ, ಊಟ ಬೇರೆ ಮಾಡಬೇಕಲ್ವ, ಅವನಿಗೂ ಊಟ ಮಾಡಿಸಿ ಆಮೇಲೆ ಮಲಗಿಸ್ಬೇಕು. ಒಂದೇ ಕೈಲಿ ಎಲ್ಲ ಮಾಡ್ತಿದ್ದೀನಿ. ಹಾಗೂ ಎಣ್ಣೆ ಕೂಡ ಕೈಗೆ ಸ್ವಲ್ಪ ತಾಕ್ತು, ಬಟ್ ಏನು ಮಾಡೋಕ್ಕಾಗಲ್ಲ. ಈ ಥರ ಮಾಡಬೇಕಾದ್ರೆ ನಾನು ಸುಟ್ಕೊಳ್ತಾನೆ ಇರ್ತೀನಿ. ನಿಮಗೂ ಕೂಡ ಈ ಥರ ಬಯಕೆಗಳಾಗ್ತಿರುತ್ತಾ, ತಿನ್ನಬೇಕು ಅಂತ ಅನ್ನಿಸ್ತಿರುತ್ತಾ? ಕಮೆಂಟ್ ಮಾಡಿ. ನನಗಂತೂ ಏನಾದರೂ ಯಾರಾದರೂ ತಿಂತಿದ್ರೆ ನನಗೂ ತಿನ್ನಬೇಕು ಅನಿಸುತ್ತೆ. ಅಥವಾ ರೋಡಲ್ಲಿ ಬರ್ತಾ ಇರ್ಬೇಕಾದ್ರೆ ಏನಾದರೂ ಮಾಡ್ತಿರ್ತಾರಲ್ಲ, ಅದನ್ನು ನೋಡಿಬಿಟ್ಟು ತಿನ್ನಬೇಕಿತ್ತು ತಿನ್ನಬೇಕಿತ್ತು ಅಲ್ವಾ ಅಂತ ಅನ್ನಿಸ್ತಾನೆ ಇರುತ್ತೆ. ಸೊ ಈ ಥರ ಒಟ್ಟಿನಲ್ಲಿ ತಿನ್ನಬೇಕು ಅನಿಸಿದ್ರೆ ಮನೇಲಾದರೆ ಓಕೆ, ಇಲ್ವಾ ಹೋಟೆಲಲ್ಲಿ ಅಂದರೆ ಊಟದ ವಿಷಯದಲ್ಲಿ ನಾನೇನು ತಿನ್ನಬೇಕು ಅಂತ ಅಂದ್ಕೊಳ್ಳಲ್ಲ. ಆ ಥರ ಏನೋ ತಿನ್ನಬೇಕು ಅಂದರೆ ನಾನೇ ಮಾಡ್ಕೊಂಡು ತಿನ್ಕೊಂಬಿಡ್ತೀನಿ. ಬಟ್ ಬೇಕ್ರಿ ಐಟಮ್ಸ್ ಎಲ್ಲ ನಮಗೆ ಮಾಡೋಕ್ಕೆ ಬರಲ್ಲ ಅಲ್ವಾ, ಅದನ್ನು ಮಾತ್ರ ತರಿಸ್ಕೊಳ್ತೀನಿ ಅಷ್ಟೇ. ಇದು ಮನೇಲೇ ಇದ್ದಿದ್ದರಿಂದ ಓಕೆ ನಾನೇ ಮಾಡೋಣ ಅಂತ ಟ್ರೈ ಮಾಡಿದ್ದು. ಇದು ಇನ್ನೊಂದು ಸ್ವಲ್ಪ ಬೇಯಬೇಕಿತ್ತು, ಬಟ್ ಸೀದೋಗ್ಬಿಡುತ್ತೆ ಅಂದ್ಬಿಟ್ಟು ನಾನೇ ತೆಗೆದ್ಬಿಟ್ಟೆ. ಓಕೆ, ಬಟ್ ಸಖತ್ತಾಗಿ ಟೇಸ್ಟಿಯಾಗಿ ಬಂದಿತ್ತು. ಆಮೇಲೆ ನೀಟಾಗಿ ಮಾಡಿಕೊಂಡೆ. ಚೆರಿ ಈ ಕಡೆ ಬಿಡ್ತಿರ್ಲಿಲ್ಲ, ಮಧ್ಯ ಮಧ್ಯೆ ಬರ್ತಾನೆ ಇರೋನು ನೋಡಿ ಕೈ ಹಾಕ್ತಿದ್ದಾನೆ, ಸುಡ್ತೈತೆ ಬೇರೆ ಕೊಡಿ ಕೊಡಿ ಅಂದ್ಕೊಂಡು. ಬಟ್ ಸಖತ್ತಾಗಿತ್ತು ಟೇಸ್ಟು. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅನ್ನೋದು ನೀವೇ ಹೇಳ್ತೀರಾ. ಆಮೇಲೆ ನೀಟಾಗಿ ಮಾಡಿಕೊಂಡೆ. ಕೆಲವೊಂದು ನೋಡಿ ಸ್ವಲ್ಪ ಜಾಸ್ತಿ ಏನಾಗ್ಬಿಟ್ಟಿದೆ ಅಂದರೆ ಸೀದೋಗಿರೋ ಥರ ಆಗ್ಬಿಟ್ಟೈತೆ. ಬೇಗ ಬೇಗ ಎತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ಮಧ್ಯ ಮಧ್ಯೆ ಬರ್ತಿದ್ನಲ್ಲ ಹಾಗೆ. ಆಗಲೇ ಹೇಳಿದ್ನಲ್ಲ ಕೈ ಬೇರೆ ಸುಟ್ಕೊಂಡೆ ಅಂತ, ಎಣ್ಣೆ ಆರ್ಬಿಡ್ತು, ಮತ್ತೆ ಕೈ ಸುಟ್ಕೊಂಡೆ ನಾನು. ಈ ಥರ ಏನಾದರೂ ಒಂದು ಸುಟ್ಕೊಳ್ತಾನೆ ಇರ್ತೀನಿ. ಸೊ ಈ ಸರಿ ಬೆರಳ ಮೇಲೆ ಬಿದ್ದುಬಿಡ್ತು ಎಣ್ಣೆ. ಫೈನಲಿ ಇಷ್ಟು ನುಪ್ಪಟ್ಟಾಯಿತು. ಒಂದು ಮೂರ್ನಾಲ್ಕು ನುಪ್ಪಟ್ಟು ಇಲ್ಲ ಒಂದು ಎರಡು ಮೂರು ನುಪ್ಪಟ್ಟೇನೋ ನಾನು ಚೆರಿ ಆಲ್ರೆಡಿ ತಿಂದಿದ್ದೀವಿ. ಅದು ಬಿಟ್ಟರೆ ಇಷ್ಟೇ ನುಪ್ಪಟ್ಟಾಗಿರೋದು. ಇದನ್ನು ಎತ್ತಿ ಒಂದು ಡಬ್ಬಿಗೆ ಹಾಕಿಟ್ಟೆ. ಅದರಲ್ಲಿ ನನ್ನ ತಂಗಿಗೆ ಒಂದು ಎಷ್ಟು ನಾಲ್ಕು ಐದೋ ಆರೋ ಕೊಟ್ಟೆ. ಇನ್ನು ಚೆರಿ ಒಂದು ಎರಡು ಮೂರು ತಿಂದ, ನಾನೊಂದು ಎರಡು ಮೂರು ತಿಂದೆ. ಜಾನು ಬಂದರು, ಅವರು ಊಟ ಮಾಡ್ತಾಯಿದ್ರಲ್ಲ, ಅವರು ಒಂದು ಎರಡು ಮೂರು ಇಸ್ಕೊಂಡು ತಿಂದರು. ಇನ್ನೊಂದು ನಾಲ್ಕೈದು ಅಷ್ಟೇ ಉಳ್ಕೊಂಡಿದ್ದು ನೆಕ್ಸ್ಟ್ ಡೇಗೆ. ಸೊ ಅದನ್ನು ನಾನು ಚೆರಿ ಇಬ್ಬರೂ ಖಾಲಿ ಮಾಡಬೇಕು ಅಷ್ಟೇ. ಇವಾಗ ಸದ್ಯಕ್ಕೆ ಎತ್ತಿಡ್ತಿದ್ದೀವಿ. ಅದು ಎತ್ತಿಡೋದು ಮಾತ್ರ ನಿಮಗೆ ತೋರಿಸ್ತಿದ್ದೀನಿ, ಆದರೆ ಅದು ಬೇಗನೆ ಖಾಲಿಯಾಗೋಯ್ತು. ಸಕ್ಕತ್ತಾಗಿತ್ತು ನಿಪ್ಪಟ್ಟು. ನೀವು ಒಂದ್ಸಲ ಟ್ರೈ ಮಾಡಿ. ಯಾರಿಗಾದ್ರೂ ಈ ಥರ ಬಯಕೆ ಇತ್ತು ಅಂತಂದರೆ ನಿಮ್ಮ ಕೈಲಿ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ತರಿಸ್ಕೊಂಡಾದರೂ ತಿನ್ನಿ. ಒಟ್ಟಿನಲ್ಲಿ ನಿಮ್ಮ ಬಯಕೆನ ಈಡೇರಿಸ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.